ಕೊಂಡಿದ್ದೇವೆ. ಆ ಕಾರ್ಯಕ್ರಮ ಪೂರ್ವಭಾವಿಯಾಗಿ ಎಲ್ಲರ ಮುಖದಿಂದಲೂ ಕೂಡ ಅವರ ನಾಮದ ಸ್ಮರಣೆ ಮಾಡಿಸ್ಬೇಕು ಅಂತ ಒಂದು ಉದ್ದೇಶ ಇಟ್ಟುಕೊಂಡು ಆ ಕಾರ್ಯ ಸುಮ್ಮನೆ ಕಾರ್ಯಕ್ರಮ ಮಾಡಿದ್ರೆ ಅದೊಂದು ಕಾರ್ಯಕ್ರಮ, ಸ್ಟೇಜ್ ಕಾರ್ಯಕ್ರಮ ಆಗ್ತದೆ, ಪ್ರಸಾದ ಎರಡೇ ಕಾರ್ಯಕ್ರಮ ಆಗೋಗ್ಬಿಡ್ತದೆ. ಎಲ್ಲರಿಂದಲೂ ಒಂದೇನೋ ಒಂದು ಪುಣ್ಯದ ಕಾರ್ಯ ಆಗಲಿ ಅನ್ನೋ ಉದ್ದೇಶದಿಂದ ಇಬ್ಬರು ಗುರು ನಾಮಸ್ಮರಣೆ ಅಂತ ಇಟ್ಕೊಂಡಿದ್ದೇವೆ. ಒಂದು ವಾದರಾಜರ ಹೆಸರು, ಇನ್ನೊಂದು ರಾಘವೇಂದ್ರ ಸ್ವಾಮಿಗಳ ಹೆಸರು. ಅವರು ಭಾವಿ ಸಮೀರರು, ಇವರು ಕಲ್ಪತರುಗಳು. ಆದ್ರಿಂದ ಇಬ್ಬರು ಮಂತ್ರಾಲಯ ಪ್ರಭುಗಳು, ಇಬ್ಬರ ಹೆಸರನ್ನ ನಾಮದ ಸ್ಮರಣೆಯನ್ನ ಎಲ್ಲರೂ ಮಾಡಬೇಕು ಅನ್ನೋ ಉದ್ದೇಶ. ಅದನ್ನೊಂದು ಕೋಟಿ ಬಾರಿ ಮಾಡಬೇಕು ಅಂತ ಇಟ್ಕೊಂಡಿದ್ದೇವೆ. ಅದು ಹೇಳುವಾಗ ಹೀಗೆ ಹೇಳ್ತೇನೆ ನಾನು ಒಂದ್ಸಲ, ನೀವು ಅದನ್ನ ಉಚ್ಚಾರಣೆ ಮಾಡಬಹುದು. ಶ್ರೀ ರಾಘವೇಂದ್ರಾಯ ನಮಃ,
ಶ್ರೀ ರಾಘವೇಂದ್ರಾಯ ನಮಃ,
ಶ್ರೀ ವಾದಿರಾಜಾಯ ನಮಃ.
ಶ್ರೀ ವಾದಿರಾಜಾಯ ನಮಃ.
ಬಹಳ ಸರಳ, ಇವು ಯಾವ ಶ್ರಮವೂ ಕೊಡಬೇಕಾಗಿಲ್ಲ ಮತ್ತು ತಪ್ತದೆ, ಕ್ಲಿಷ್ಟ ಇದೆ ಹಾಗೇನೂ ಇಲ್ಲ. ಇವರ ಎರಡು ನಾಮಸ್ಮರಣೆ, ಒಂದು ವಾದಿರಾಜರದು, ಒಂದು ರಾಘವೇಂದ್ರ ಸ್ವಾಮಿಗಳು. ಕಲಿಯುಗದಲ್ಲಿ ಪ್ರಮುಖವಾಗಿ ಇವರ ನಾಮಸ್ಮರಣೆ ಮಾಡಲೇಬೇಕು. ಯಾಕೆ ಅಂತ ಕೇಳಿದ್ರೆ, ನೀವು ಭಜನೆ ಮಾಡುವಾಗ ಗುರು ವೈಭವದ ಹಾಡು ಹೇಳಿರ್ತೀರಿ. ಉರಗ ವೃಶ್ಚಿಕ ವ್ಯಾಘ್ರ ಅರಸೋ ಜೋರಾಗ್ನಿ ಭಯಗಳ ಮೊದಲಾದವುಗಳಿಂದ ಭಯ ಬರಲ್ಲ. ಆದ್ರಿಂದ ಗುರು ಕಲಿಯುಗದಲ್ಲಿ ಗುರುನಾಮದ ಸ್ಮರಣೆ ಬಹಳ ಪ್ರಮುಖವಾಗಿ ಮಾಡ್ಲೇಬೇಕು. ಆ ರಾಯರ ಸ್ತೋತ್ರ ಕೇಳುವಾಗೆಲ್ಲ ಕೇಳೇ ಕೇಳಿರ್ತೀರಿ. ಅಪ್ಪಣ್ಣ ಆಚಾರ್ಯ ಹೇಳ್ತಾರೆ, ತಸ್ಯ ಕುಕ್ಷಿಗತಾ ದೋಷಾಹ ಸರ್ವೇ ನಶ್ಯಂತಿ ತತ್ಕ್ಷಣಾತ್ ಅಂಧೋಪಿ ದಿವ್ಯ ದೃಷ್ಟಿ ಸ್ಯಾತ್ ಎಡಮೂಕೋಪಿ ಕುಡ್ಡು ಕಣ್ಣು ಕಾಣದೇ ಇದ್ರೆ ಕಣ್ ಕಾಣುವ ಹಾಗೆ ಮಾಡ್ತಾರೆ. ಉದರ ದೋಷ ಇದ್ರೆ ಜನ್ಮಾಂತರದ ಉದರ ದೋಷ ಪರಿಹಾರ ಮಾಡ್ತಾರೆ. ಇದು ಇದು ಅಪ್ಪಣ್ಣಾಚಾರ್ಯರು ರಾಯರನ್ನು ಕುರಿತು ಹೇಳುವಾಗ ಮಾತಾ ಹೇಳುವ ಮಾತು. ಇನ್ನ ಹ್ಮ್ ವಾದರಾಜರಂತೂ ತಾವೆಲ್ಲರೂ ಕಂಡವರೇ ಇದ್ರಿ. ಮೃತ್ತಿಕಾ ಧಾರಣೆಯಿಂದಲೇನೆ ಅವರ ಭೂತರಾಜರನ್ನೇ ವಿಶೇಷವಾಗಿ ತಮ್ಮ ಹತ್ರದಲ್ಲಿ ಇಟ್ಟುಕೊಂಡವರು ಅವ್ರ ಸೇವೆಗಾಗಿ. ಆದ್ರಿಂದ ಇವರ ಎರಡರ ಗುರುಗಳ ನಾಮದ ಸ್ಮರಣೆ ತಾವು ಭಜನೆಯ ಪೂರ್ವದಲ್ಲಿ ಇಲ್ಲ ಭಜನೆ ಆದ ಮೇಲೆ ಎಷ್ಟೆಷ್ಟು ಸಂಖ್ಯೆಯಲ್ಲಿ ಮಾಡ್ತೀರಿ ಆ ಸಂಖ್ಯೆಯನ್ನ ಒಂದು ಸಲ ವಾದರಾಜಾಚಾರ್ಯ ನಿಮ್ ನಿಯರ್ ಬೈ ವಾದರಾಜಾಚಾರ್ಯರ ಕೈಯಲ್ಲಿ ಕೊಟ್ಬಿಟ್ರೆ ಅವ್ರು ನಮ್ಗೆ ಸಲ್ಲಿಸ್ತಾರೆ. ಹಿಂಗ ನಾವು ಇಡೀ ಹುಬ್ಬಳ್ಳಿ ಪ್ರಾಂತ್ಯ, ಧಾರವಾಡ ಪ್ರಾಂತ್ಯಕ್ಕೆ ಈ ತರದ ಪ್ರಚಾರ ಮಾಡಿ ಒಂದು ಕೋಟಿ ಬಾರಿ ವಾದಿರಾಜರ ನಾಮದ ಸ್ಮರಣೆ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ನಾಮದ ಸ್ಮರಣೆಯನ್ನ ನಿಮ್ಗೆ ಯಾವ ಕ್ಲಿಷ್ಟ, ಈಗ ಬೇರೆ ಏನಾದ್ರೂ ಹೇಳ್ರಿ ಅಂದ್ರೆ ಅರ್ಧ ಗಂಟೆ ಹೇಳ್ಬೇಕಾಗ್ತದೆ ಒಂದು ಸ್ತೋತ್ರ ಮುಗಿಲಿಕ್ಕೆ. ಹೇಳಿದ್ರೆ ಬೇರೆ ಎಲ್ಲ ಒಂದೊಂದು ಗಂಟೆ ಒಂದು ಸ್ತೋತ್ರ ಮುಗಿಲಿಕ್ಕೆ. ಇದು ಹಾಗಲ್ಲ, ಕ್ಷಣ ಮಾತ್ರದಲ್ಲೇನೆ ಎರಡು ಹೆಸರುಗಳನ್ನ ನೀವು ಉಚ್ಚರಿಸಬಹುದು, ಬಹಳ ಸರಳ. ಆದ್ರಿಂದ ವಾದಿರಾಜರ ನಾಮದ ಸ್ಮರಣೆ ಮತ್ತು ರಾಯರ ನಾಮದ ಸ್ಮರಣೆಯನ್ನ ತಾವೆಲ್ಲರೂ ಕೂಡ ಪ್ರಾರಂಭ ಮಾಡ್ರಿ. ಇವತ್ತಿನಿಂದಲೇನೆ ಆ ಅದ್ಯ ಪ್ರವೃತ್ತಿ ಇವತ್ತಿನಿಂದಲೇನೆ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು, ಮತ್ತೆ ಈ ಭಜನೆಯಲ್ಲೇ ಮಾಡಬೇಕು ಅಂತಿಲ್ಲ, ಮನೆಯಲ್ಲಿ ಸಮಯ ಸಿಕ್ಕಾಗ್ಲೂ ಕೂಡ ತಾವು ಮಾಡಿ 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 ಸಂಖ್ಯೆಯನ್ನು ಬರೆದಿಟ್ಕೊಂಡ್ರೆ ಆಯ್ತು. ಆದ್ರಿಂದ ಯಾಕೆ ನಾನು ಇದನ್ನು ಬರೀಲಿಕ್ಕೆ ಹೇಳ್ತಾ ಇಲ್ಲ ಅಂತಂದ್ರೆ, ಕೆಲವರು ಬರೀಲಿಕ್ಕೆ ಹೇಳ್ಬೋದಲ್ಲ, ನಾವು ಬರೆದು ಬರೆದು ಕೊಟ್ಬಿಡ್ತೇವೆ ಅಂದ್ರು. ಬರೆದು ಕೊಟ್ಬಿಟ್ರೆ ಕೊಡೋದು ನಿಮ್ ಕರ್ತವ್ಯ ಮಾಡಿಬಿಡ್ತೀರಿ, ನಿಮಗ್ ಪುಣ್ಯ ಬರ್ತದೆ. ನನ್ನ ಕೈಯಲ್ಲಿ ಏನ್ ಹಾಳಿ ಕೊಡ್ತಿಲ್ಲ, ಎಲ್ಲಿಡ್ಲಿ ಆಮೇಲೆ ಅದನ್ನ?
ಅದು ವ್ಯರ್ಥ ಆಗಿಬಿಡ್ತದೆ. ಅದು ನಾನು ಎಲ್ಲೋ ಒಂದ್ ಕಡೆ ಇಡಬೇಕು, ಅದು ಗೆದ್ಲು ಹಿಡಿದು ಇಲ್ಲ ಹುಳ ಹಿಡಿದು ಇಲ್ಲ ಕಾಲಲ್ಲಿ ಬಂದು ಹರಿದು. ಆದ್ದರಿಂದ ಬರೆಯೋದು ಬೇಡ, ಬಾಯಲ್ಲಿನೇ ನಾಮಸ್ಮರಣೆ ಮಾಡಿಬಿಟ್ರೆ ಆ ನಾಮಸ್ಮರಣೆಯ ಸಂಖ್ಯೆಯನ್ನು ಕೊಟ್ರೆ ಅದನ್ನು ಕೋಟಿ ಬಾರಿ ನಾವು ಸಂಖ್ಯೆಯಲ್ಲಿ ಜೋಡಿಸಿಕೊಂಡು, ಒಬ್ಬರಿಂದ ಆಗಲ್ಲ, ಅದಕ್ಕೆ ಜನಸಂಖ್ಯೆ ಬೇಕು. ಆದ್ರಿಂದ ಹುಬ್ಬಳ್ಳಿಯಲ್ಲಿ ಬೇಕಾದಷ್ಟು ಮಹಿಳಾ ಮಂಡಳಿಗಳಿದೆ. ಮತ್ತು ನಮ್ಮವರೇ ಹೇಳಬೇಕು ಅಂತಿಲ್ಲ, ನಿಮ್ಗೆ ಯಾರೋ ಆಸಕ್ತರು ಭಕ್ತರು ನಿಮ್ ಪರಿಚಯ ಇದ್ದವರು ನಾವು ಮಾಡ್ತೀವಿ ಅಂತಂದ್ರೆ ಅವ್ರ ಕಡೆಯಿಂದನೂ ನೀವು ಮಾಡಿಸೋ ಹಾಗೆ ಸಲಹೆ ಕೊಟ್ಟು, ಫೋನ್ ಅಲ್ಲಿ ಅವ್ರು ಬೆಂಗಳೂರಲ್ಲಿ ಇದ್ದಾರೆ ನನ್ನ ಮಗ, ಅವರಲ್ಲಿ ಮಾಡ್ಬೇಕು ಅಂತಿದ್ದಾರೆ, ಆಚಾರ್ಯ ಮಾಡ್ಬೋದಾ ಹೇಗೆ? ಅವಶ್ಯವಾಗಿ ಮಾಡ್ಬೋದು. ರಾಯರ ಸ್ಮರಣೆ ಮಾಡಿಬಿಟ್ರೆ, ಕಥೆ ಕೇಳಿರಿ ತಾನೆ, ಜ ರಾಯರ ಚರಿತ್ರೆಯನ್ನ ನೋಡುವಾಗ ಒಬ್ಬ ಮ್ಲೇಂಛ ರಾಜ ಖಡ್ಗ ಹಿಡಿದು ಈ ಪತ್ರ ಓದು ಅಂತಾನೆ. ಅವನು ಅನಕ್ಷರಸ್ಥ, ಓದ್ಲಿಕ್ಕೆ ಬರಲ್ಲ. ವಾಸ್ತವಿಕವಾಗಿ ಜಾತ್ಯ ಓದುವ ಜಾತಿ, ಆದ್ರೆ ಅವನು ಓದಿರಲ್ಲ. ಓದ್ಲೇಬೇಕು, ನೀ ಈಗ ಹೇಳಲೇಬೇಕು ಅಂತ ಖಡ್ಗ ಹಿಡಿದ ರಾಜ ನಿಂತ್ರೆ ಇವನಿಗೆ ಓದ್ಲಿಕ್ಕೆ ಬರಲ್ಲ. ಆವಾಗ ರಾಯರು ಹೇಳಿರೋದು ನಾಮದ ಸ್ಮರಣೆ ಬರ್ತದೆ. ನೋಡು, ನಿನಗೆ ಕಷ್ಟ ಬಂದಾಗ ನನ್ನ ಹೆಸರು ತಗೋ, ನಿನಗೆಲ್ಲ ಕಾರ್ಯ ಸಿದ್ಧಿ ಆಗ್ತದೆ ಅಂತ ರಾಯರು ಅವನಿಗೆ ಹೇಳಿದ್ರೆ ಆ ವ್ಯಕ್ತಿ ಆಗಿಂದಾಗ್ಲೇ ಶ್ರೀ ರಾಘವೇಂದ್ರಾಯ ನಮಃ ಅಂದ್ರೆ ಅದಷ್ಟು ಪತ್ರ ಅನಾಯಾಸೇನ ಓದಿದ್ನಂತೆ. ಆ ಶಕ್ತಿ ರಾಯರ ನಾಮದ ಸ್ಮರಣೆಗಿದೆ, ವಾದಿರಾಜರ ನಾಮದ ಸ್ಮರಣೆಗಿದೆ. ಆದ್ರಿಂದ ತಾವೆಲ್ಲರೂ ಕೂಡ ನಮ್ಗೆ ವಿಶ್ವಾಸ ಇದೆ, ಸರಸ್ವತಿಪುರದವರೆಲ್ಲರೂ ಸೇರಿಕೊಂಡು ಬರೀ ತಾವಲ್ಲ, ತಮ್ಮ ಜೊತೆಯಲ್ಲಿ ಇನ್ನೂ ಒಂದಿಷ್ಟು ಜನರನ್ನ ಸೇರಿಸಿಕೊಂಡು ತಾವೆಲ್ಲರೂ ಪಾರಾಯಣ ಮಾಡ್ರಿ ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಶ್ರೀ.